ಭಾವೈಕ್ಯತೆಯ ಹಬ್ಬ ಆಗಿರ್ತಕ್ಕಂತಹ ಭಾರತೀಯ ಪರಂಪರೆಯಲ್ಲಿ ಭಾರತ ದೇಶದ ತುಂಬೆಲ್ಲ ವಿವಿಧ ರೀತಿಯಿಂದ ಆಚರಣೆಗೈಯಲ್ಪಡ್ತಕ್ಕಂತಹ ಮೊಹರಂ ಹಬ್ಬ ವಿಶೇಷವಾಗಿ ಹಿಂದೂ ಮುಸ್ಲಿಮರು ಸೇರಿಕೊಂಡು ಭಾವೈಕ್ಯತೆಯಿಂದ ಸಾಮರಸ್ಯದಿಂದ ಆಚರಣೆ ಮಾಡ್ತಕ್ಕಂಥ ಹಬ್ಬ. ಆತ್ಮೀಯರೇ, ವಿಶೇಷವಾಗಿ ಮೊಹರಂ ಹಬ್ಬ ಏಳನೇ ಶತಮಾನದಲ್ಲಿ ದಾಯಾದಿಗಳ ಮಧ್ಯೆ ಆಗಿರ್ತಕ್ಕಂಥ ಒಂದು ಹೋರಾಟದಿಂದ ಅಂದು ಮಡಿದಿರ್ತಕ್ಕಂತಹ ಶರಣರ ಒಂದು ಪಂಜಗಳನ್ನು ಇಟ್ಟು ಭವ್ಯವಾಗಿ ಮೆರವಣಿಗೆಯನ್ನು ಮಾಡಿ ಏಳೆಂಟು ದಿನಗಳ ಕಾಲ ಅವರ ಸ್ಮರಣೆಯನ್ನು ಮಾಡ್ತಕ್ಕಂತಹ ವಿಶೇಷ ದಿನವೇ ಈ ಒಂದು ಮೊಹರಂ ಹಬ್ಬ. ಏಳನೇ ಶತಮಾನ ಅಂದರೆ ಕ್ರಿಸ್ತ ಶಕ ಆರುನೂರ ಎಂಬತ್ತರಲ್ಲಿ ಆಗಿರ್ತಕ್ಕಂತಹ ದಾಯಾದಿಗಳ ಘಟನೆ. ತದನಂತರ ಹದಿನಾಲ್ಕನೇ ಶತಮಾನದಲ್ಲಿ ಭಾರತ ದೇಶದಲ್ಲಿ ಮುದುಗಲ್ ಅಂತಕ್ಕಂಥ ಊರಿನಿಂದ ಭವ್ಯವಾಗಿ ಮೊಹರಂ ಹಬ್ಬ ಆಚರಣೆ ಪ್ರಾರಂಭ ಆಯಿತು. ಆ ಮೊಹರಂ ಹಬ್ಬ ಏನು ಪ್ರಾರಂಭದಲ್ಲಿ ಮೊಹರಂ ಹಬ್ಬವನ್ನು ಆಚರಣೆ ಮಾಡಿದ್ರು, ಅಂದಿನಿಂದ ಇಲ್ಲಿವರೆಗೂ ಸಹ ಹಿಂದೂ ಮುಸ್ಲಿಮರು ಬಹು ಭಾವೈಕ್ಯತೆಯಿಂದ ಸೇರಿಕೊಂಡು ಆ ಹಬ್ಬವನ್ನು ಆಚರಣೆ ಮಾಡ್ತಾ ಬಂದಿದ್ದಾರೆ. ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹಿಂದೂ ಬಾಂಧವರೆಲ್ಲರೂ ಆ ಮೊಹರಂ ಹಬ್ಬ ಬಂತಪ್ಪ ಅಂತಂದ್ರೆ ಹೆಜ್ಜೆಗಳನ್ನು ಆಡ್ತಕ್ಕಂತಹ, ಕರ್ಬಲದ ಹಾಡುಗಳನ್ನು ಹಾಡ್ತಕ್ಕಂತಹ, ವಿಶೇಷವಾಗಿ ಹೆಜ್ಜೆಗಳನ್ನು ಆಡ್ತಾ ಆ, ಹಗ್ಗವನ್ನು ಹೆಣಿತಕ್ಕಂತಹ ವಿಶೇಷ ಕೈಂಕರ್ಯಗಳು ಮಾಡ್ತಾ ಬಂದಿದ್ದಾರೆ. ಮತ್ತು ನಾವು ಸಣ್ಣವರಿದ್ದಾಗ ಮೊಹರಂ ಹಬ್ಬ ಬಂತಪ್ಪ ಅಂತಂದ್ರೆ ಮಾದೇಲಿಯನ್ನು ಮಾಡುವುದಾಗಿರ್ಬೋದು, ಚೌಂಗೆ ಅಂತಕ್ಕಂಥ ಸ್ವೀಟ್ ಪದಾರ್ಥವನ್ನು ಮಾಡಿ ನೈವೇದ್ಯವನ್ನು ಕೊಟ್ಟು ಬಂದು ಆ ಹಬ್ಬದಲ್ಲಿ ಭಾಗಿಯಾಗ್ತಾ ಇದ್ದುದನ್ನ ನಮ್ಮೆಲ್ಲರಲ್ಲಿ ನಮ್ಮೆಲ್ಲರ ಗಮನಕ್ಕಿದೆ. ಹಾಗಾಗಿ ಅಂತಹ ಸಾಮರಸ್ಯದ ಹಬ್ಬವನ್ನ ಜಮಖಂಡಿಯಲ್ಲಿ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು ಸೇರಿಕೊಂಡು ಭವ್ಯವಾಗಿ ಆಚರಣೆ ಮಾಡ್ತಾ ಇದ್ದೇವೆ ಅಂತ ಹೇಳೋದಕ್ಕೆ ಖುಷಿ ಅನಿಸ್ತದೆ.